ಸರ್ ರಾಜ್ಯದಲ್ಲಿ ಮತ್ತೆ ಮುಂಗಾರಿನ ವೈಫಲ್ಯದ ಲಕ್ಷಣಗಳು ಕಾಣ್ತಾ ಇದೆ ಮಳೆ ಜೂನ್ ಹದಿನೈದು ಆಯ್ತು ನಿರೀಕ್ಷಿತ ಪ್ರಮಾಣದಲ್ಲಿ ಮಳೆ ಆಯ್ತಾ ಇಲ್ಲ ಆ ಮೋಡ ಬಿತ್ತನೆ ಏನಾದ್ರು ಮಾಡ್ತೀರಾ ಅಂತ ಅಲ್ಲ ಮೋಡ ಬಿತ್ತನೆ ಆ ಥರ ಏನಾದ್ರು ಗುರಿ ಮೋಡ ಬಿತ್ತನೆ ಮಾಡ್ತೀರ ಅದೇನಾದ್ರು ಗುರಿ ಅದೇ ಆ ಥರ ಏನಾದ್ರು ಉದ್ದೇಶ ಇದೆಯಾ ಅಂತ मोड इतने ಅಂತ ಹೇಳೋದು ಮೋಡ ಇತ್ತು ಮೋಡನೇ ಇಶುನ್ ಬಿಟಿನ್ ಮಾಡ್ತಿದ್ರು ಮೋಡ ಆದ್ರೆ ಟೆಕ್ನಿಕಲ್ ಪ್ರೋಸೆಸ್ ಅಂತ ಹೇಳೋದು